ಇನ್ನು ಕುಡಿದು ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿ ಒಂದು ದೊಡ್ಡ ಅನಾಹುತ ತಪ್ಪಿದೆ. ರಸ್ತೆ ಬದಿ ನಿಲ್ಲಿಸಿದ್ದ ಬೈಕು ಎದುರುಗಡೆ ಬರ್ತಾ ಇದ್ದ ಟಾಟಾ ಏಸ್ಗೆ ಕಾರು ಗುದ್ದಿದೆ. ಆನೇಕಲ್ ಪಟ್ಟಣದ ಮಿರ್ಜಾ ರಸ್ತೆಯಲ್ಲಿ ನಡೆದಿರೋ ಅಪಘಾತ ಇದು. ಕಾರು ಚಾಲಕನ ಬೇಜವಾಬ್ದಾರಿಯಿಂದ ಸರಣಿ ಅಪಘಾತ ಆಗಿದೆ. ಭೀಕರ ಅಪಘಾತದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. 7 ಮಂದಿ ಪ್ರಯಾಣಿಸ್ತಾ ಇದ್ದ ಕಾರಿನಿಂದ ಸರಣಿ ಅಪಘಾತ ಆಗಿರೋದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಸರಣಿ ಅಪಘಾತ ಆಗಿರೋದು. ಅಡ್ಡಾದಿಡ್ಡಿ ಕಾರು ಚಲಾಯಿಸಿದ್ದಾನೆ. ನಿಲ್ಲಿಸಿದ್ದ 3 ಬೈಕು ಡಿಕ್ಕಿ ಹೊಡೆದಿದ್ದಾನೆ. ಆನೇಕಲ್ ಬಳಿಯ ಮುತ್ಯಾಲ ಮಡುಗೆ ಹೋಗಿ ಹಿಂತಿರುಗ್ತಾ ಇದ್ದಾಗ ಕಾರು ಚಾಲಕ ಕುಡಿದ ಮತ್ನಲ್ಲಿ ಕಾರು ಡ್ರೈವ್ ಮಾಡಿದ್ದಾನೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ನಿಲ್ಲಿಸಿದ್ದಂತಹ ಬೈಕ್ಗಳಿಗೆ ಗುದ್ದಿ ಆ ನಂತರ ಮತ್ತೊಂದು ವೆಹಿಕಲ್ಗೆ ಹೋಗಿ ಗುದ್ದಿದ್ದಾನೆ. ಸರಣಿ ಅಪಘಾತ ಆಗಿರೋದು. ಕುಡಿದ ಮತ್ತಲ್ಲಿ ಕಾರ್ ಚಲಾಯಿಸಿದ್ದಾನೆ ಅನ್ನೋ ಶಂಕೆ ಇದೆ. ನಿಲ್ಲಿಸಿದ್ದ ಬೈಕು ಎದುರುಗಡೆ ಬರ್ತಾ ಇದ್ದಂತಹ ಟಾಟಾ ಏಸ್ಗೆ ಗುದ್ದಿರೋದು ಕಾರು.
ಇದು Asianet news network ಪ್ರಸ್ತುತಿ.